ನಮಸ್ಕಾರ ರೈತ ಬಾಂಧವರ, ಹೆಸರು ರವಿ ಪೋಳ ಅಂತ. ನಾನು ಎರವನ್ ಕಂಪನಿಯ ಪ್ರತಿನಿಧಿ. ನಾನು ಇವತ್ತು ಬೈಲಹೊಂಗಲ ತಾಲೂಕಿನ ಜಾಲಿಕೊಪ್ಪ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಜಾಲಿಕೊಪ್ಪದ ಗ್ರಾಮದ ಶ್ರೀ ಆ, ಶಿವಾನಂದ ಗುರೂಜಿಯವರ ಆಶ್ರಮಕ್ಕೆ ಬಂದಿದ್ದೇವೆ. ಆಶ್ರಮದ ಒಂದು ಎರಡು ಎಕರೆ ಕಬ್ಬಿಗೆ ನಮ್ಮ ಎರವನ್ ಕಂಪನಿ ಪ್ರಾಡಕ್ಟ್ ಬಳಕೆ ಮಾಡಿದಾರೆ. ಯಾವ ರೀತಿ ರಿಸಲ್ಟು ನೀವು ಕಣ್ಮುಂದೆ ನೋಡ್ಬೋದು. ಅದೇ ರೀತಿ ಜಾಲಿಕೊಪ್ಪದಲ್ಲಿ ಒಂದು ನೂರರಿಂದ ಎರಡು ನೂರು ಎಕರು ಇದೇ ವಾರಿಗೆ ಕಬ್ಬಿದೆ. ಎಲ್ಲಾನು ಕೂಡ ಇದೇ ರೀತಿ ಡೆವಲಪ್ಮೆಂಟ್ ಆಗಿದೆ. ಜಾಲಿಕೊಪ್ಪದ ಅನೇಕ ವಿಡಿಯೋಗಳು ಇವೆ, ಫೇಸ್ಬುಕ್ನಲ್ಲಿ ನೋಡ್ಬೋದು. ಅದೇ ರೀತಿ ನಮ್ಮ ಕಂಪನಿಯ ಡೀಟೇಲ್ಸ್ ನೋಡ್ಬೋದು. ಯಾವ ರೀತಿ ಎಲ್ಲಾನು ಒಂದೇ ಟೈಪ್ ಕಬ್ಬಿದೆ. ಎಲ್ಲೆಲ್ಲ ಕಬ್ಬಿಗೆ ನಮ್ಮ ಕೆನೆಟೋನ ಮತ್ತು ಅನೇಕ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದಾರೆ. ಒಂದು ಎರಡು ನೂರಿಂದ ಮುನ್ನೂರು ಎಕರೆ ಈ ಇಲ್ಲಿ ಜಾಲಿಕೊಪ್ಪದಲ್ಲಿ ನಮ್ಮ ಎರವನ್ ಕಂಪನಿಯ ಟ್ರೀಟ್ಮೆಂಟ್ ನಡೀತಾ ಇದೆ. ನೋಡಿ ರೈತರೆ.